ಸಿಎಂ ರಾಜಕೀಯ ಸಲಹೆಗಾರ ಹುದ್ದೆಗೆ ರಾಜೀನಾಮೆ ನೀಡಿದ್ದು ವಿಶೇಷ ಬೆಳವಣಿಗೆ ಏನಿಲ್ಲ ಯಾವತ್ತು ರಾಜೀನಾಮೆ ಕೊಡಬೇಕು ಅಂದುಕೊಂಡಿದೆ ಎಂದು ಶಾಸಕ ಬಿಆರ್ ಪಾಟೀಲ್ ಹೇಳಿದ್ದಾರೆ ಕಲ್ಪಿಕೆಯಲ್ಲಿ ಮಾತನಾಡಿದ ಅವರು ರಾಜ್ಯಪಾಲರ ತೂಗುಗತ್ತಿ ಮೇಲಿತ್ತು ಹಾಗಾಗಿ ರಾಜೀನಾಮೆ ನೀಡಿದ್ದೇನೆ ಎಂದು ಹೇಳಿದ್ದಾರೆ ಇನ್ನು ಯಾರ ಜೊತೆನೂ ನನ್ನ ಅಸಮಾನ ಇಲ್ಲ ಎಲ್ಲವೂ ಮಾಧ್ಯಮದವರೇ ಕ್ರಿಯೇಟ್ ಮಾಡಿದ್ದಾರೆ ಎಂದು ಬಿಆರ್ ಪಾಟೀಲ್ ಹೇಳಿದರು ಇನ್ನು ನಾನು ಯಾವುದೇ ಕಾರಣಕ್ಕೂ ರಾಜೀನಾಮೆ ವಾಪಸ್ ಪಡೆಯುವುದಿಲ್ಲವೆಂದು ಬಿಆರ್ ಪಾಟೀಲ್ ಸ್ಪಷ್ಟಪಡಿಸಿದ್ದಾರೆ ಮಲ್ಲಿಕಾರ್ಜುನ್ ಎನ್ ಕೆ ಎಸ್ ಟಿವಿ ಫೋರ್ ನ್ಯೂಸ್ ಕಲಬುರಗಿ ನಾನು ಯಾವತ್ತು ರಾಜೀನಾಮೆ ಕೊಡಬೇಕು ಅಂತ ಹಿಂದೆ ನಿರ್ಧಾರ ಮಾಡಿದ್ದೆ ಅದು ರಾಜ್ಯಪಾಲರ ಒಂದು ತೂಗುಗಟ್ಟಿ ಅಂತ ತೆರೆ ಮೇಲೆ ಇತ್ತಲ್ಲ ಡಿಸ್ಕ್ವಾಲಿಫಿಕೇಶನ್ ಆಫ್ ಮೆಂಬರ್ಶಿಪ್ ಆಫೀಸ್ ಆಫ್ ಪ್ರಾಫಿಟ್ ಅದು ಕ್ಲಿಯರ್ ಆಗಲಿ ಅಂತ ಕಾಯ್ತಿದ್ದೆ ಕ್ಲಿಯರ್ ಆಯಿತು ಅಸಮಾಧಾನ ಏನಿಲ್ಲ ಸುಮ್ಮನೆ ಕೆಲವರು ನೀವು ಸುದ್ದಿ ಸಿಗಲಾದ ಸುದ್ದಿಗಳು ಸೃಷ್ಟಿ ಮಾಡ್ತೀರಿ ಅಸಮಾಧಾನ ಯಾರ ಬಗ್ಗೆನೂ ಇಲ್ಲ ನಾನು ಏನು ಹೇಳಬೇಕು ಅದನ್ನ ಮುಖ್ಯಮಂತ್ರಿ ಎಲ್ಲ ಆಗಿ ಕೇಳಿದ್ದೀನಿ ಮುಖ್ಯಮಂತ್ರಿ ಏನು ನಿನ್ನೆ ಮೈಸೂರಲ್ಲಿ ಹೇಳಿದಾರೆ ಮಾತಾಡ್ತೀನಿ ತಪ್ಪೇನಾಯ್ತು ನಾವು ಶಾಸಕರಾಗಿದ್ದೀವಿ ಆ ಹುದ್ದೆ ಅಲಂಕರಿಸಿದರೆ ಆಫೀಸ್ ಆಫ್ ಪ್ರಾಫಿಟ್ ಆಗ್ತದೆ ಅವ್ರ ಡಿಸ್ಕ್ವಾಲಿಫಿಕೇಶನ್ ಅಟ್ರಾಕ್ಟ್ ಆಗ್ತದೆ ಹಿಂದೆ ರಾಮಕೃಷ್ಣ ನಾಗಡ್ಡವ್ರದ್ದು ಆಗಿತ್ತು ಹಿಂದೆ ಅವ್ರ ಬಸವನಗೂಡು ಎಮ್ ಎಲ್ ಎ ಆಗಿದ್ರು ಅವರು ಹಿಂದೆ ವಿ ಪಿ ಸಿಂಗ್ ಪ್ಲಾನಿಂಗ್ ಕಮಿಷನ್ದು ವೈಸ್ ಚೇರ್ಮನ್ ಅವರು ಎಲ್ಲಿ ಅವ್ರ ಆಫೀಸ್ ಆಫ್ ಪ್ರಾಫಿಟ್ ಅಟ್ರಾಕ್ಟ್ ಆಗಿತ್ತು ಹೈಕೋರ್ಟ್ ಅವರು ಇನ್ನು ಹಿಂದೆ ಸೋನಿಯಾ ಗಾಂಧಿ ಒಮ್ಮಾಗಿತ್ತು ಆಫೀಸ್ ಆಫ್ ಪ್ರಾಫಿಟ್ ಈಗ ಪನ್ನ ಪನ್ನ ಅಮೆಂಡ್ಮೆಂಟ್ ಆಗ್ಯಾರೆ ಇದು ನಮ್ಮ ಕೇಸಲ್ಲಿ ಅಮೆಂಡ್ಮೆಂಟ್ ಆಗಿದ್ದಿಲ್ಲ ಆಮೇಲೆ ಅಸೆಂಬ್ಲಿ ಎರಡು ಸಲ ಅಮೆಂಡ್ಮೆಂಟ್ ಮಾಡೋದು ರಾಜ್ಯಪಾಲರು ಅಧ್ಯಕ್ಷರಾಕಿರಲಿಲ್ಲ ಹಾಕಿದ್ರು ಅವನ್ನೇ